ಪ್ರಭು ಯೇಸುವಿನಲ್ಲಿ ನನ್ನ ನಲ್ಮೆಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಜೀವಂತ ನಿಜ ದೇವರ ಮಕ್ಕಳಾಗಿ ಈ ಬೆಳಗಿನ ಸುಪ್ರಭಾತದಲ್ಲಿ ಆ ಪ್ರಭುವನ್ನ ಪೂರ್ಣ ಮನಸ್ಸಿನಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಹೃದಯದಿಂದ, ಪೂರ್ಣ ಶಕ್ತಿಯಿಂದ ನಾವು ಆರಾಧಿಸುತ್ತಾ, ಸ್ತುತಿಸುತ್ತಾ, ಮಹಿಮೆ ಪಡಿಸುತ್ತಾ ಈ ದಿನ ದುಂದೌತಣ ಮಾಡುವವರನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ. ಪ್ರಿಯರೇ, ನಮ್ಮ ಬಾಳಿನ ಚಿಂತನೆ ಅತಿ ಮನೋಹರವಾದದ್ದು. ಯಾವ ವ್ಯಕ್ತಿಯು ಚಿಂತನೆಗೆ ಒಳಗಾಗುತ್ತಾನೋ, ಪ್ರಾಪಂಚಿಕವಾದ ಚಿಂತನೆಯಲ್ಲ, ಲೌಕಿಕವಾದ ಚಿಂತನೆಯಲ್ಲ, ಸುಖಭೋಗಗಳ ಚಿಂತನೆಯಲ್ಲ, ಕಾಮವಿಲಾಸಗಳ ಚಿಂತನೆಯಲ್ಲ, ಹಣ ಐಶ್ವರ್ಯದ ಚಿಂತನೆ ಇಲ್ಲ, ಜ್ಞಾನದ ಚಿಂತನೆ, ವಿಶ್ವಾಸದ ಚಿಂತನೆ. ಯಾರೆಲ್ಲ ಈ ಜ್ಞಾನ ವಿಶ್ವಾಸದ ಚಿಂತನೆಯಲ್ಲಿ ನಾವು ಒಂದಾಗುತ್ತೇವೋ ಅವರೆಲ್ಲರೂ ದೇವರಾತ್ಮ ವಶವಾಗುತ್ತಾರೆ. ಕಾರಣ, ಚಿಂತನೆಗಳು, ಒಳಿತಿನ ಚಿಂತನೆಗಳು ನಮ್ಮನ್ನ ಪುಟಕಿಟ್ಟ ಚಿನ್ನದಂತೆ ಶುದ್ಧೀಕರಿಸುತ್ತದೆ. ಮಾತ್ರವಲ್ಲ, ನಮ್ಮನ್ನು ಪರಿವರ್ತನೆಗೆ ಕರೆದುಕೊಂಡು ಹೋಗುತ್ತದೆ. ಹೌದು ನನ್ನ ಸಹೋದರ ಸಹೋದರಿ, ಈ ಬಾಳೆಂಬುದು ಪುಟ್ಟದಾದಂಥ ಒಂದು ದೋಣಿ. ಈ ಪುಟ್ಟದಾದ ದೋಣಿಯಲ್ಲಿ ಹೋಗುವಾಗ, ಕಡಲಿನಲ್ಲಿ ಹೋಗುವಾಗ ಗಾಳಿಯ ಅಬ್ಬರಕ್ಕೆ, ಅಲೆಗಳ ತೀಕ್ಷ್ಣಕ್ಕೆ ನಮ್ಮ ದೋಣಿಯು ಅತ್ತಿತ್ತ ತಳಲಾಡಿ ಬಳಲಾಡಿ ಭಯವನ್ನು ಹುಟ್ಟಿಸುವುದನ್ನು ನಾವು ನೋಡುತ್ತೇವೆ. ಆದರೆ ಎಂಥ ಸಮಸ್ಯೆ ಹೋರಾಟಗಳು ಬಂದರೂ ಸಹ ನೀನು ವಿಶ್ವಾಸಿಸುವ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ನೀನು ಭರವಸೆ ಇಟ್ಟಂತಹ ದೇವರು ನಿನ್ನನ್ನೆಂದಿಗೂ ತೆಗಳುವುದಿಲ್ಲ. ಬರಬಹುದು ಬೆಟ್ಟದಂತಹ ಸಮಸ್ಯೆಗಳು, ಮಂಜಿನಂತೆ ಕರಗಿಸುವಂತಹ ದೇವರು ನಿನ್ನ ಮುಂದೆ ಇದ್ದಾರಲ್ಲವೇ? ಓ ನನ್ನ ಸಹೋದರ ಸಹೋದರಿ, ಈ ಬಾಳೆಂಬ ಈ ಪಯಣದಲ್ಲಿ ನಿನ್ನ ದೇವರು ನಿನ್ನ ನಾವಿಕನಾಗಿರುವಾಗ ನೀನು ಭಯಪಡಬೇಕಿಲ್ಲ. ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವೆಷ್ಟೆಷ್ಟೋ ಮಹತ್ಕಾರ್ಯಗಳನ್ನು ನಾವು ನೋಡುತ್ತೇವೆ, ಅದ್ಭುತ ಕಾರ್ಯಗಳನ್ನು ನಾವು ನೋಡುತ್ತೇವೆ. ಹಲವರ ಜೀವನದಲ್ಲಿ, ಹಲವಾರು ಧ್ಯಾನಗಳಲ್ಲಿ, ವಚನಗಳ ಮೂಲಕವಾಗಿ ಎಷ್ಟೆಷ್ಟೋ ನಾವು ನೋಡುತ್ತೇವೆ ಪ್ರಿಯರೇ. ಹೌದು, ಆದರೆ ನಾವು ಚಿಂತನೆಗೊಳಗಾಗಬೇಕು. ನನ್ನ ಜೀವಿತದಲ್ಲಿ ನನ್ನ ದೇವರೆಷ್ಟು ಮಹತ್ ಕಾರ್ಯವನ್ನು ಮಾಡಿದ್ದಾರೆ, ನನ್ನ ದೇವರ ಮಹತ್ಕಾರ್ಯ ಎಷ್ಟು ಶ್ರೇಷ್ಠವಾದದ್ದು, ನನ್ನ ದೇವರು ನನ್ನ ಜೀವಿತದಲ್ಲಿ ಸದಾ ಇದ್ದು ಸಾಯುವ ಕೊನೆಯ ಕ್ಷಣದವರೆಗೂ ನನ್ನೊಡನೆ ವಾಸ ಮಾಡುವಂತಹ ದೇವರ ಮಹತ್ಕಾರ್ಯ ಎಷ್ಟಾಗಿದೆ, ಹಾಗೂ ಈ ಲೋಕದಲ್ಲಿ ದೇವರು ಮಾಡುತ್ತಿರುವಂತಹ ಮಹತ್ಕಾರ್ಯಗಳು ಎಷ್ಟು, ಈ ಪ್ರಕೃತಿಯ ನಿಮಿತ್ತವಾಗಿ ಮಾಡುತ್ತಿರುವಂತಹ ಮಹತ್ಕಾರ್ಯಗಳು, ನಮಗೆ ಬೇಕಾದ ಒಳ್ಳೆಯ ಗಾಳಿ, ಮಳೆ, ಆಹಾರ ಎಲ್ಲವನ್ನ ದೇವರು ನಮಗೆ ಕರುಣಿಸುತ್ತಾ ಇದ್ದಾರೆ. ಆರೋಗ್ಯವನ್ನು ಕರುಣಿಸುತ್ತಾ ಇದ್ದಾರೆ. ಒಂದು ಒಳ್ಳೆಯ ಕುಟುಂಬವನ್ನು ಕೊಟ್ಟಿದ್ದಾರೆ, ಒಳ್ಳೆಯ ಬಾಳ ಸಂಗಾತಿಯನ್ನು, ಮಕ್ಕಳನ್ನು, ಎತ್ತವರನ್ನು, ಒಡಹುಟ್ಟಿದವರನ್ನು, ಬಂಧುಗಳನ್ನು, ಬಳಗದವರನ್ನು, ಅತ್ತೆ, ಮಾವ, ನಾದಿನಿ, ಮೈದುನ, ಸೊಸೆ ಎಲ್ಲರನ್ನು ದೇವರು ನಮಗೆ ದಾನವಾಗಿ ಕೊಟ್ಟಿದ್ದಾರೆ.
ಆದರೆ ಅವರೆಲ್ಲರಲ್ಲಿ ನಾವು ಕೆಟ್ಟದ್ದನ್ನು ನೋಡುತ್ತಾ ಇದ್ದೇವೆ ಹೊರತು ಒಳಿತನ್ನು ನಾವು ನೋಡುತ್ತಾ ಇದ್ದೇವ? ಬರೀ ಕೆಟ್ಟದ್ದನ್ನು ಹುಡುಕುತ್ತಾ ಇದ್ದೇವೆ. ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಸಿಕ್ಕಿತ್ತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತವು ಅತಿ ಶ್ರೇಷ್ಠಕರವಾದದ್ದು. ದೇವರು ಮಾಡಿದ ಮಹತ್ ಕಾರ್ಯಗಳನ್ನು ಸ್ಮರಿಸದೆ ಕೇವಲ ಮನುಷ್ಯನ ಹಿಂದೆ ಓಡಿ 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 ನಾವು ಸಾಯುತ್ತಾ ಇದ್ದೇವೆ, ನಮ್ಮ ಆತ್ಮವನ್ನು ಕಳೆದುಕೊಳ್ಳುತ್ತಾ ಇದ್ದೇವೆ. ಕೀರ್ತನೆಗಾರ ಹೇಳುತ್ತಾನೆ ಅರವತ್ತಾರನೇ ಅಧ್ಯಾಯದಲ್ಲಿ ಐದನೇ ವಚನದ ವಚನದಲ್ಲಿ, ನಿನ್ನ ಜೀವನ ಅತಿಶಯ ಕಾರ್ಯಗಳ ಬನ್ನಿ, ಜೀವನ ಅತಿಶಯ ಕಾರ್ಯಗಳನ್ನ ನಾವು ನೋಡುವ ಎಂಬುದಾಗಿ. ಜನತೆಗಾತ ಮಾಡಿದುದು ಅತ್ಯಾಶ್ಚರ್ಯವೆನ್ನಿ ಎಂಬುದಾಗಿ ಕೀರ್ತನೆಗಾರ ದೇವರನ್ನ ಹೊಗಳುವಂತೆ ನಮಗೆ ಪ್ರೇರಣೆಯನ್ನು ಕೊಡುತ್ತಾ ಇದ್ದಾನೆ. ಹೌದು ಪ್ರಿಯರೇ, ನಾವು ದೇವನ ಅತಿಶಯ ಕಾರ್ಯಗಳನ್ನು ನೋಡಬೇಕು. ಬರೀ ನಮ್ಮ ಸ್ವಾರ್ಥದ ಅತಿಶಯ ಕಾರ್ಯಗಳಿಂದ ಏನೂ ಪ್ರಯೋಜನವಿಲ್ಲ. ದೇವನ ಅತಿಶಯ ಕಾರ್ಯ ಈ ಲೋಕದಲ್ಲಿ ತುಂಬಾ ಶ್ರೇಷ್ಠಕರವಾದದ್ದು, ಮಹೋನ್ನತವಾದದ್ದು, ಯಾರಿಂದಲೂ ವರ್ಣಿಸಲಾದದ್ದು ಅವರ ವರ್ಣಿಸಲಾಗದಂತೆ ಇರುವುದಂಥದ್ದು. ಓ ನನ್ನ ಸಹೋದರ ಸಹೋದರಿ, ಆ ದೇವರ ಪ್ರಸನ್ನತೆಯ ಕೃಪೆ ನಿನ್ನ ಜೀವಿತದಲ್ಲಿ ಸದಾ ಬೆಳಗುವಂತೆ ನಿನ್ನ ದೇವರ ಕೃಪಾಶೀರ್ವಾದವನ್ನು ನೀನು ಸ್ಮರಿಸು. ಆತನು ನಿನ್ನ ಮುಂದೆ, ನಿನ್ನ ಕಣ್ಣು ಮುಂದೆ, ನಿನ್ನ ನೆರೆಯವರ ಮುಂದೆ, ನಿನ್ನ ಊರಿನಲ್ಲಿ, ಈ ದೇಶದಲ್ಲಿ, ಈ ಲೋಕದಲ್ಲಿ ಮಾಡುತ್ತಿರುವಂತಹ ಎಲ್ಲ ಮಹತ್ಕಾರ್ಯಗಳನ್ನು ಸ್ಮರಿಸಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ನಿನ್ನನ್ನು ನೀನು ಸಿದ್ಧಪಡಿಸು. ಓ ನನ್ನ ಸಹೋದರ ಸಹೋದರಿ, ಬೆಳಗಿನ ಜಾವದ ಈ ಚಿಂತನೆ ನಿನ್ನ ಜೀವನಕ್ಕೆ, ಆಧ್ಯಾತ್ಮಿಕ ಜೀವನಕ್ಕೆ ಒಂದು ಅಡಿಪಾಯವಾಗಿದೆ, ಮೂಲೆಗಲ್ಲಾಗಿದೆ. ಬನ್ನಿ, ದೇವನ ಅತಿಶಯ ಕಾರ್ಯಗಳ ನೋಡಲು ಬನ್ನಿ. ಆತನ ವಚನಗಳ ಮೂಲಕವಾಗಿ, ಆತನ ಧ್ಯಾನಗಳ ಮೂಲಕವಾಗಿ, ಆತನ ವಾಕ್ಯಗಳ ಮೂಲಕವಾಗಿ ನಾವು ಆತನು ಮಾಡಿದಂತಹ ಮಹತ್ ಕಾರ್ಯಗಳನ್ನ ಸ್ಮರಿಸೋಣ. ಮೋಶೆಯ ಮೂಲಕವಾಗಿ ದೇವರು ಮಾಡಿದಂತಹ ಮಹತ್ ಕಾರ್ಯಗಳು ಎಂಥ ಆಶ್ಚರ್ಯಕರವಾದವುಗಳು. ಎಲಿಯನ ಮುಖಾಂತರವಾಗಿ ಮಾಡಿದಂತಹ ಮಹತ್ ಕಾರ್ಯಗಳು ಎಷ್ಟು ಆಶ್ಚರ್ಯಕರವಾದವುಗಳು. ಪ್ರೇಷಿತರ ಮೂಲಕವಾಗಿ ಮಾಡಿದ ಮಹತ್ ಕಾರ್ಯಗಳು ಎಷ್ಟು ಆಶ್ಚರ್ಯಕರವಾದವುಗಳು. ಯಾಕೆ ಇವತ್ತು ಇಂದು ನನ್ನ ಮೂಲಕವಾಗಿ, ನಿಮ್ಮ ಮೂಲಕವಾಗಿ ಮಾಡುವಂತಹ ಕಾರ್ಯಗಳು ಸಹ ಎಷ್ಟು ಆಶ್ಚರ್ಯಕರವಾದವುಗಳು. ಪ್ರಿಯರೇ, ಆ ಪ್ರಭುವನ್ನು ಸ್ಮರಿಸಿರಿ. ನಿನ್ನ ಕುಟುಂಬದಲ್ಲಿ ದೇವರು ಕ್ಷಣ ಕ್ಷಣದಲ್ಲಿ ಮಾಡುತ್ತಿರುವಂತಹ ಮಹತ್ ಕಾರ್ಯಗಳು ಎಷ್ಟು ಆಶ್ಚರ್ಯಕರವಾದದ್ದು ಎಂದು ಯೋಚಿಸು. ನೀ ರಾತ್ರಿ ಮಲಗಿದೆ, ಆದರೆ ಇಂದು ಬೆಳಗ್ಗೆ ಎದ್ದಿರುವೆ. ನಿನ್ನ ಪತಿಯ ಜೊತೆ ಮಲಗಿದೆ, ಪತ್ನಿಯ ಜೊತೆ ಮಲಗಿದೆ, ಇಂದು ಅವರು ಜೀವಂತವಾಗಿದ್ದಾರೆ. ನಿನ್ನ ಮಕ್ಕಳೊಂದಿಗೆ ಮಲಗಿದೆ, ಅವರಿಂದು ಜೀವಂತವಾಗಿದ್ದಾರೆ. ನೀನು ನಿನ್ನೆ ಆರೋಗ್ಯವಾಗಿದ್ದೀಯಾ, ಇಂದು ಆರೋಗ್ಯವಾಗಿದ್ದೀಯಾ. ಎಷ್ಟು ಭಾಗ್ಯವಂತೆ ನೀನು, ಎಷ್ಟು ಆಶ್ಚರ್ಯಕರವಾದದ್ದು ಆ ದೇವರ ಮಹತ್ ಕಾರ್ಯ. ಎಷ್ಟೋ ಜನರ ಹಾಸಿಗೆಯಲ್ಲಿಯೇ ಸತ್ತು ಹೋದರು, ಎಷ್ಟೋ ಜನ ಹಾಸಿಗೆಯಲ್ಲಿಯೇ ರೋಗಿಗಳಾಗಿ ಹೋದರು, ಎಷ್ಟೋ ಜನ ಹಾಸಿಗೆಯಲ್ಲಿಯೇ ಎದ್ದು ನಡೆಯಲಾಗದೆ, ಮಾತನಾಡಲಾಗದೆ, ಕ್ರಿಯೆ ಮಾಡಲಾಗದೆ ಪಾರ್ಶ್ವವಾಯು ರೋಗಿಯಾಗಿ ಹೋದರು. ಎಷ್ಟೋ ಜನ ಪ್ರಯಾಣದಲ್ಲಿ ಹೋದವರು ಅಪಘಾತದಲ್ಲಿ ಅಂಗವಿಕಲರಾಗಿ ಹೋದರು, ತಬ್ಬಲಿಗಳಾಗಿ ಹೋದರು.
ಆದರೆ ನಿನ್ನ ದೇವರು ನಿನ್ನೊಂದಿಗಿದ್ದಾರೆ. ಆ ದೇವರ ಮಹತ್ಕಾರ್ಯ ಎಷ್ಟು ಮಹತ್ತರವಾದುದೆಂದು ಸ್ಮರಿಸಿ ಆ ದೇವರನ್ನು ಸ್ಮರಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ ಅರವತ್ತ ಆರನೆಯ ಅಧ್ಯಾಯ ಐದನೇ ವಚನದಲ್ಲಿ, ಬನ್ನಿ ದೇವನ ಅತಿಶಯ ಕಾರ್ಯಗಳ ನೋಡ ಬನ್ನಿ, ಜನತೆಗಾತ ಮಾಡಿದುದು ಅತ್ಯಾಶ್ಚರ್ಯವೆನ್ನಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಐದು. ಬನ್ನಿ, ದೇವನ ಅತಿಶಯ ಕಾರ್ಯಗಳನ್ನು ನೋಡ ಬನ್ನಿ, ಆತನೇ ಆತ ಜನತೆಗಾತ ಮಾಡಿದ್ದನ್ನು ಅತ್ಯಾಶ್ಚರ್ಯವನ್ನಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಐದು. ಬನ್ನಿ, ದೇವನ ಅತಿಶಯ ಕಾರ್ಯಗಳ ನೋಡ ಬನ್ನಿ, ಜನ ಜನತೆಗಾತ ಮಾಡಿದದ್ದು ಅತ್ಯಾಶ್ಚರ್ಯವನ್ನಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರು ಐದನೇ ವಾಕ್ಯ. ಬನ್ನಿ, ದೇವ ದೇವನ ಅತಿಶಯ ಕಾರ್ಯಗಳ ನೋಡ ಬನ್ನಿ, ಜನತೆಗಾತ ಮಾಡಿದ್ದು ಆಶ್ಚರ್ಯಕರವೆನ್ನಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ
ಐದನೇ ವಾಕ್ಯ.
ಬನ್ನಿ, ದೇವನ ಅತಿಶಯ ಕಾರ್ಯಗಳ ನೋಡ ಬನ್ನಿ, ಜನತೆಗಾತ ಮಾಡಿದುದು ಆಶ್ಚರ್ಯವೆನ್ನಿ, ಅತ್ಯಾಶ್ಚರ್ಯವೆನ್ನಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಐದನೇ ವಾಕ್ಯ. ಬನ್ನಿ, ದೇವನ ಅತಿಶಯ ಕಾರ್ಯಗಳ ನೋಡ ಬನ್ನಿ, ಜನತೆಗಾತ ಮಾಡಿದ್ದು ಅತ್ಯಾಶ್ಚರ್ಯವನ್ನೇ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಐದನೇ ವಾಕ್ಯ. ಬನ್ನಿ, ದೇವನ ಅತಿಶಯ ಕಾರ್ಯಗಳ ನೋಡ ಬನ್ನಿ, ಜನತೆಗಾತ ಮಾಡಿದ್ದು ಅತ್ಯಾಶ್ಚರ್ಯವನ್ನೇ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರು ವಾಕ್ಯ ಐದು. ಬನ್ನಿ, ದೇವರ ಅತಿ ಆಶ್ಚರ್ಯ ಕಾರ್ಯಗಳನ್ನು ನೋಡ ಬನ್ನಿ, ಜಗತ್ತಿಗೆ ಮಾಡಿದ್ದ ಮಾಡಿದ್ದನ್ನು ಅತಿ ಆಶ್ಚರ್ಯವೆನ್ನಿ.
ಪ್ರಭುವಿನ ವಾಕ್ಯ. ಅಪ್ಪ ತಂದೆಯೇ,
ಅರವತ್ತಾರನೇ ಅಧ್ಯಾಯ ಐದನೇ ವಾಕ್ಯ. ಬನ್ನಿ, ದೇವರ ಅತಿಶಯ ಕಾರ್ಯ ನೋಡ ಬನ್ನಿ, ಜಗತ್ತಿನ ಜನತೆಗಾತ ಮಾಡುವುದು ಅತ್ಯಾಶ್ಚರ್ಯವೆನ್ನಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಇಗೋ ಸ್ವಾಮಿ, ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ನಾವು ನಿಮ್ಮನ್ನು ಆರಾಧಿಸುವ ಕೃಪೆಯನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ.
ಈ ಚಿಂತನೆಯ ಮೂಲಕವಾಗಿ ನಮ್ಮ ಜ್ಞಾನವನ್ನು ತೆರೆಯುವವರು ನೀವಾಗಿದ್ದೀರಿ ಸ್ವಾಮಿ. ನಿಮ್ಮ ಅತ್ಯಾಶ್ಚರ್ಯಕರವಾದಂತಹ ಮಹತ್ವ ಮಹತ್ ಕಾರ್ಯಗಳನ್ನು ಸ್ಮರಿಸುತ್ತಾ ಜೀವನವಿಡೀ ನಿಮಗೆ ನಾವು ಕೃತಜ್ಞತೆ ಉಳ್ಳವರಾಗಿ ಬಾಳುವಂತೆ ಮಾಡಿರಿ ರಾಜ. ಯೇಸುವೇ, ಈ ದಿನದಲ್ಲಿ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಆಶೀರ್ವದಿಸಿರಿ. ಇಗೋ ಸ್ವಾಮಿ, ನಾನು ಈ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತೇನೆ ಸ್ವಾಮಿ. ಇವರ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ, ಭಯ, ಅವಶ್ಯಕತೆ ಎಲ್ಲವನ್ನ ಸ್ವಾಮಿ ಆಶೀರ್ವದಿಸಿರಿ ರಾಜ. ಈ ದಿನ ಇವರು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ ಸ್ವಾಮಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರ ಉದಾರತೆಯ ಕರಗಳನ್ನು ಚಾಚುವರನ್ನು ಆಶೀರ್ವದಿಸಿರಿ. ಇವರ ಪತಿಯನ್ನ, ಪತ್ನಿಯನ್ನ, ಮಕ್ಕಳನ್ನ, ಕುಟುಂಬವನ್ನು ಎತ್ತ ಎತ್ತವರನ್ನು ಆಶೀರ್ವದಿಸಿರಿ. ಇವರ ಎಲ್ಲ ಕಾರ್ಯಗಳು ಸಫಲವಾಗಿ ನಿಮ್ಮ ಪವಿತ್ರಾತ್ಮದಿಂದ ತುಂಬಿ ಈ ದಿನವೆಲ್ಲ ಮುನ್ನಡೆಯಲ್ಪಡುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.